ಮತ್ತು ಏನೋ ಒಂಥರ ಸ್ಮೆಲ್, ಅದು ಆ ಸ್ಮೆಲ್ ಕೇಳುವಾಗಲೇ ತಲೆ ತಿರುಗುದು. ಸೂಪರ್ ಆಗಿದೆ, ಎಲ್ಲರಿಗೂ ಕೂಡ ಇಷ್ಟ ಆಗಿದೆ, ತುಂಬ ಡಿಮ್ಯಾಂಡ್ ಇತ್ತು. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನಿವಾಗ ಒಂದು ಸಂಜೆಗೆ ತಿಂಡಿ ಏನಾದರೂ ಮಾಡುವ ಅಂತ. ನಿನ್ನೆಯ ವ್ಲಾಗಲ್ಲಿ ಲಾಸ್ಟಿಗೆ ನಾನು ಹೇಳಿದ್ದೆ ಸಂಜೆ ಏನಾದರೂ ಚಿಕನ್ ಇದೇನಾದರೂ ರೆಸಿಪಿ ಮಾಡಬೇಕು ಅಂತ. ನಾನು ಪದಾರ್ಥದಲ್ಲಿದ್ದ ಚಿಕನ್ ಉಂಟಲ್ಲ, ಚಿಕನ್ ಸಾಂಬಾರು ಮಾಡಿದ್ದೆ, ಅದರ ಪೀಸಸ್ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ದೆ ನಾನು. ಆ ಪೀಸಸ್ಸನ್ನು ಸಪ್ರೇಟಾಗಿ ನಾನು ತೆಗೆದಿಟ್ಟಿದ್ದೆ, ಅದನ್ನು ಇವಾಗ ನಾನು ಫ್ರೈ ಮಾಡಿಟ್ಟಿದ್ದೇನೆ. ಇದು ಯಾವ ಥರ ಫ್ರೈ ಮಾಡಿದ್ದೆ ಅಂತ ಹೇಳಿದರೆ, ಫಿಶ್ ಮಸಾಲ ಸ್ವಲ್ಪ ಹಾಕಿ, ತುಂಬ ಮಸಾಲ ಹಾಕಿ ಅಲ್ಲ, ಸ್ವಲ್ಪ ಮಸಾಲ ಹಾಕಿ ಫ್ರೈ ಮಾಡಿದ್ದೇನೆ. ಫಿಶ್ ಮಸಾಲ ಇಲ್ಲದಿದ್ದರೆ ಮೆಣಸಿನ ಪೌಡ್ರು, ಅರಿಶಿನ ಪೌಡ್ರು, ಉಪ್ಪು ಹಾಕಿ ಕೂಡ ಫ್ರೈ ಮಾಡ್ಬೋದು. ಅಲ್ಲದಿದ್ದರೆ ಕಬಾಬ್ ಪೌಡ್ರ್ ಇದೆ, ಅದು ಕೂಡ ಹಾಕಿ ಸ್ವಲ್ಪ ಹಾಕಿ, ತುಂಬ ಹಾಕಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇದು ಚಿಕನ್ ರೋಲ್ ಮಾಡಲಿಕ್ಕೆ. ಈಗೀಗ ಫ್ರೈ ಮಾಡಿ ಇಟ್ಟಿದ್ದೇನೆ, ಇದನ್ನು ನಾನು ಹುಡಿ ಹುಡಿ ಮಾಡ್ತೇನೆ. ಕೈಯಲ್ಲಿ ಕೂಡ ಹುಡಿ ಮಾಡ್ಬೋದು. ನಾನು ಮಿಕ್ಸಿಯಲ್ಲಿ ನೋಡಿ ಹುಡಿ ಮಾಡಿದ್ದೇನೆ. ತುಂಬ ಹುಡಿ ಮಾಡಿದರೆ ಚಟ್ನಿಯಾಗಿ ಆಗ್ಬೋದು. ಇದು ಕರೆಕ್ಟಾಗಿದೆ, ಒಮ್ಮೆ ರನ್ ಆದರೆ ಸಾಕು. ನಾನು ಚಿಕನ್ ರೋಲಿಗೆ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಹಾಗೆ ಇದು ರಸ್ಕಿನ ಹುಡಿ, ರಸ್ಕಿನ ಹುಡಿ ಸಾಕ್ತದೆ, ಬ್ರೆಡ್ ಕ್ರಮ್ಸ್ ಸಾಕ್ತದೆ. ನನ್ನ ಹತ್ರ ಇಲ್ಲ ಇತ್ತು ಬ್ರೆಡ್ಡಿನ ಹುಡಿ, ಹಾಗಾಗಿ ರಸ್ಕು ಹುಡಿ. ಹಾಗೆ ನಾನು ಇನ್ನು ಫಿಲ್ಲಿಂಗ್ಸ್ ರೆಡಿ ಮಾಡ್ತೇನೆ. ಇವಾಗ ಎಣ್ಣೆಗೆ ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನಾನು ಮೊನ್ನೆ ಮೂಡುಬಿದ್ರೆಯಿಂದ ಒಂದು ಚಿಕನ್ ರೋಲ್ ತಿನ್ನುವಾಗ ಟ್ವೆಂಟಿ ರುಪೀಸ್ ಕೊಟ್ಟಿದ್ದೇನೆ ಒಂದಕ್ಕೆ. ಹಾಗೆ ಇವತ್ತು ನನಗೆ ಮಾಡುವಂತಾಯಿತು. ಮಕ್ಕಳಿಗೆ ಮೊನ್ನೆ ಇಷ್ಟಪಟ್ಟು ತಿಂತಾ ಇದ್ರು, ಹೊರಗಡೆ ಏನಾದರೂ ತಿನ್ನುವಾಗ ಇಷ್ಟಪಟ್ಟು ತಿಂತಾರೆ. ಮತ್ತು ಇದಕ್ಕೆ ಮೈದಾ ಬೇಕಾದದ್ದು, ನಾನು ನನ್ನ ಹತ್ರ ಮೈದಾ ಇಲ್ಲ, ಹಾಗಾಗಿ ನಾನು ಇದ್ದದ್ರಲ್ಲಿ ಮಾಡೋದು ಅಂತ ಹೇಳಿದ್ದಲ್ವ. ನಾನು ಗೋಧಿ ಹುಡಿಗೆ ಈ ರೀತಿ ನೋಡಿ ಹಿಟ್ಟು ಮಾಡಿ ಇಟ್ಟಿದ್ದೇನೆ. ಗೋಧಿ ಹುಡಿ, ಸ್ವಲ್ಪ ಉಪ್ಪು, ಆಮೇಲೆ ಒಂದು ಮೊಟ್ಟೆ ಹಾಕಿ ಈ ಥರ ಹಿಟ್ಟು ಮಾಡಿಟ್ಟಿದ್ದೇನೆ. ತುಂಬ ದಪ್ಪ ಸಹ ಅಲ್ಲ, ತುಂಬ ತೆಳು ಸಹ ಅಲ್ಲ, ನೀರು ದೋಸೆಯಾಗಿ ನೀರಾಗಬಾರ್ದು, ಉದ್ದಿನ ದೋಸೆಯಾಗಿ ದಪ್ಪ ಕೂಡ ಇರಬಾರ್ದು, ಅದು ನಾನು ತೋರಿಸ್ತೇನೆ. ಹಾಗೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೇನೆ ನಾನು. ಇವಾಗ ಅದರ ಒಳಗೆ ಹಾಕುವ ಫಿಲ್ಲಿಂಗ್ಸ್ ರೆಡಿ ಮಾಡೋದು ಫಸ್ಟಿಗೆ. ಹಾಗೆ ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ ನಾನು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೇನೆ. ಪೇಸ್ಟ್ ಇಲ್ಲದಿದ್ದರೆ ಗುದ್ದಿ ಕೂಡ ಹಾಕ್ಬೋದು. ಹಾಗೆ ಅದರ ನಂತರ ಅರಿಶಿನ ಪೌಡ್ರ್, ಗರಂ ಮಸಾಲ ಹುಡಿ, ಹಾಗೆ ಬಿರಿಯಾನಿ ಮಸಾಲ ಇದಿಷ್ಟು ಹಾಕಿದರೆ ಸಾಕಾಗ್ತದೆ. ಹಾಗೆ ಪೆಪ್ಪರ್ ಪೌಡ್ರ್ ಇದೆ, ಪೆಪ್ಪರ್ ಕೌಡ್ ಸಾರಿ ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡ್ಬೋದು. ಹಾಗೆ ನಾನು ಇವಾಗ ಎಲ್ಲ ಪೌಡರ್ಸ್ ಆ್ಯಡ್ ಮಾಡ್ತಾ ಇದ್ದೇನೆ. ನನ್ನ ಹತ್ರ ಗರಂ ಮಸಾಲ ಹುಡಿ ಕೂಡ ಉಂಟು, ಹಾಗಾಗಿ ಗರಂ ಮಸಾಲ ಪೌಡ್ರು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಗರಂ ಮಸಾಲ ಪೌಡ್ರ್, ಬಿರಿಯಾನಿ ಮಸಾಲ, ಅರಿಶಿನ ಪೌಡ್ರ್, ಹಾಗೆ ಪೆಪ್ಪರ್ ಪೌಡ್ರ್, ಉಪ್ಪು, ಸ್ವಲ್ಪ ಉಪ್ಪು ನೋಡಿ ಹಾಕಿ. ನಾವು ಚಿಕನ್ ಫ್ರೈ ಮಾಡುವಾಗ ಕೂಡ ಸ್ವಲ್ಪ ಉಪ್ಪಿರ್ತದಲ್ವ ಅದರಲ್ಲಿ, ಹಾಗಾಗಿ ನೋಡಿ ಹಾಕ್ತಾ ಇದ್ದೇನೆ ನಾನು. ಬೇಕಾದರೆ ಮತ್ತೆ ಆ್ಯಡ್ ಮಾಡ್ಬೋದು. ಹಾಗೆಲ್ಲ ಒಂದು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಗ್ಯಾಸ್ ಇವಾಗ ಸ್ಲೋಲ್ಲಿ ಇಟ್ಟಿದ್ದೇನೆ. ಇವಾಗ ಚಿಕನ್ ಕೂಡ ಹಾಕ್ತಾ ಇದ್ದೇನೆ, ಪೀಸಸ್ ಮಾಡಿದ ಚಿಕನ್ ಕೂಡ ಹಾಕ್ತಾ ಇದ್ದೇನೆ. ಚಿಕನ್ ಫ್ರೈ ಮಾಡುವಾಗ ಜಾಸ್ತಿ ನೀವು ಖಾರ ಹಾಕಲಿಕ್ಕೆ ಹೋಗಬೇಡಿ, ಇದರಲ್ಲಿ ಕೂಡ ಖಾರ ಇರ್ತದಲ್ವ, ಹಾಗಾಗಿ. ಹಾಗೆ ಇಲ್ಲಿ ನನ್ನ ಏನು ಹಿಟ್ಟು ಕೂಡ ರೆಡಿಯಾಗಿದೆ. ಇದು ಗೋಧಿ ಹುಡಿ, ಒಂದು ಮೊಟ್ಟೆ, ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಕಲಸಿಟ್ಟಿದ್ದೇನೆ. ಹಾಗೆ ಇದು ಫಿಲ್ಲಿಂಗ್ಸ್. ಅದರ ನಂತರ ಫಿಲ್ಲಿಂಗ್ಸ್ ಅದಕ್ಕೆ ಹಾಕಿದ ನಂತರ ಮೊಟ್ಟೆ ಒಂದು ಒಡೆದು ಈ ರೀತಿ ಹಾಕಿದ್ದೇನೆ. ಇದರಲ್ಲಿ ಮುಳುಗಿಸಿ ಈ ಬ್ರೆಡ್ ಕ್ರಮ್ಸಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡೋದು. ಇದು ಮೈದಾ ಹುಡಿಯಲ್ಲಿ ಮಾಡೋದು. ಮತ್ತು ಮೈದಾ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಕೆಲವೊಂದು ರೆಸಿಪಿಗೆ ಮೈದಾ ಹಾಕಲೇಬೇಕಾಗ್ತದೆ. ಆದರೆ ಇದು ಗೋಧಿ ಹುಡಿ ಕೂಡ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ನೋಡಿ, ಹಿಟ್ಟು ಈ ರೀತಿ ಇದೆ. ತುಂಬ ತೆಳುವು ಸಲ್ಲ, ತುಂಬ ದಪ್ಪ ಸಲ್ಲ. ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಬೋದು, ಬೇರೆ ಕಾವಲಿಯಲ್ಲಿ ಕೂಡ ಮಾಡ್ಬೋದು. ನನಗೆ ನಾನ್ ಸ್ಟಿಕ್ ಆದರೆ ಸ್ವಲ್ಪ ತೆಳುವಾಗಿ ಮಾಡಲಿಕ್ಕೆ ಇಷ್ಟ ಆಗ್ತದೆ, ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಮೊಟ್ಟೆ ಹಾಕಿದ ಕಾರಣ ಯಾವ ಕಾವಲಿಯಲ್ಲಿ ಕೂಡ ಎದ್ದೇಳ್ಬೋದು ಬೇಗ. ಹಾಗೆ ಎಷ್ಟು ಸಾಕಾಗ್ತದೆ, ತುಂಬ ದೊಡ್ಡದೇನು ಮಾಡೋದು ಬೇಡ. ದೋಸೆ ತುಂಬ ಫ್ರೈ ಆಗೋದು ಬೇಡ. ನೋಡಿ, ಕಾವಲಿಯಿಂದ ಈ ರೀತಿ ತೆಗಿಲಿಕ್ಕೆ ಬಂದರೆ ತೆಗೆದು ಬಿಟ್ಟರೆ ಆಯಿತು. ದೋಸೆ ತೆಗೆಯುವಾಗ ಮಾತ್ರ ಜಾಗ್ರತೆ, ಯಾಕೆಂತ ಹೇಳಿದರೆ ಹರಿದ್ರೆ ಫಿಲ್ಲಿಂಗ್ಸ್ ಮಾಡುವಾಗ ಕಷ್ಟ ಆಗ್ತದೆ. ಹರಿಯದ ರೀತಿಯಲ್ಲಿ ಮೆಲ್ಲ ಈ ರೀತಿ ತೆಗೆದು ಹಾಕಿ. ದೋಸೆ ಎಲ್ಲ ರೆಡಿಯಾಗಿದೆ. ಇವಾಗ ಫಿಲ್ಲಿಂಗ್ಸ್ ಹಾಕಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ಆ ಸೈಡಿಗೆ ಹಾಕೋದು. ಸೈಡ್ ಹಿಡಿದ್ರೆ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ. ನೀವು ಅಂಗಡಿಯಿಂದ ತೆಗೆಯುವಾಗ ಇಷ್ಟು ಚಿಕನ್ ಪೀಸಸ್ ಏನು ಸಿಗುವುದಿಲ್ಲ. ಈ ರೀತಿ ನೋಡಿ ಹಾಕಿ ಸೈಡಿಗೆ ನಾನು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೆ. ಈ ರೀತಿ ಸೈಡಿಗೆ ಹಾಕಬೇಕು, ಗಮ್ಮು ಥರ. ಎರಡು ಸೈಡಿಗೆ ಕೂಡ ಹಾಕಬೇಕು, ಎರಡು ಸೈಡಲ್ಲ ನಾಲ್ಕು ಸೈಡ್, ನಾಲ್ಕು ಸೈಡ್ ಕೂಡ ಹಾಕಬೇಕು. ಹಾಕಿ ರೋಲ್ ಮಾಡೋದು ತೋರಿಸ್ತೇನೆ. ನಾನು ಕೈಯಲ್ಲಿ, ನನ್ನ ಕೈಯಲ್ಲೇ ಕ್ಯಾಮರ ಉಂಟು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಉಂಟು ವೀಡಿಯೋಸ್ ಮಾಡಲಿಕ್ಕೆ. ನೋಡಿ, ಈ ರೀತಿ ಎರಡು ಸೈ ಸೈಡಿಂದ ಈ ರೀತಿ ಫೋಲ್ಡ್ ಮಾಡಬೇಕು. ಕರೆಕ್ಟ್ ಆಗ್ತದೆ. ನಿಮಗೆ ಒಂದು ಸಲ ಕಷ್ಟ ಅಂತ ಅನಿಸ್ಬೋದು, ಕರೆಕ್ಟಾಗಿ ಬರ್ತದೆ. ಹಾಗೆ ಈ ಒಂದು ಸೈಡ್ ಇಲ್ಲಿಂದ ನಾವು ರೋಲ್ ಮಾಡ್ತಾ ಹೋಗಬೇಕು. ರೋಲ್ ಮಾಡಿ ಫಸ್ಟಿನ ಪೋರ್ಷನ್ ಉಂಟಲ್ಲ ಅಲ್ಲಿಗೆ ಕೂಡ ಗಮ್ ಹಾಕಿ ಕವರ್ ಮಾಡಿದರೆ ಆಯಿತು. ನನಗೆ ಈ ವೀಡಿಯೋಸ್ ಮಾಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಉಂಟು ಒಂದು ಕೈಯಲ್ಲಿ. ಸ್ವಲ್ಪ ತೋರಿಸ್ತೇನೆ ನೋಡಿ. ಈ ರೀತಿ ರೋಲ್ ಮಾಡಿ ರೋಲ್ ಮಾಡಿ ಹೋದರೆ ಸಾಕು. ಗ್ಯಾಪ್ ಇಲ್ಲದ ರೀತಿಯಲ್ಲಿ ರೋಲ್ ಮಾಡಿ ನೋಡಿ, ಈ ರೀತಿ ಆಗಿದೆ.
ಈ ಥರ ನೋಡಿ ರೋಲ್ ಮಾಡಿದ್ದೇನೆ. ನನಗೆ ತೋರಿಸ್ಲಿಕ್ಕೆ ಒಂದು ಕೈಯಲ್ಲಿ ಮೊಬೈಲ್ ಉಂಟಲ್ಲ, ಹಾಗಾಗಿ ಕರೆಕ್ಟ್ ಈ ಥರ ರೋಲ್ ಆಗಿದೆ ನೋಡಿ. ಇದನ್ನು ನಾನು ಇದರಲ್ಲೇ ಇಡ್ತೇನೆ. ಕಾವಲಿ ಬಿಸಿ ಉಂಟಲ್ಲ ಅದರಲ್ಲಿ ಇಡ್ತೇನೆ. ಮತ್ತೆ ಮುಳುಗಿಸಿ ಫ್ರೈ ಮಾಡುವ ಎಲ್ಲವನ್ನು ಹಾಗೆ ರೆಡಿ ಮಾಡ್ತೇನೆ ನಾನು. ಈ ರೀತಿ ರೋಲ್ ಮಾಡಿ ಇಟ್ಟಿದ್ದೇನೆ ಎಲ್ಲ. ಸ್ವಲ್ಪ ನಂದು ಏನು ಫಿಲ್ಲಿಂಗ್ಸ್ ಜಾಸ್ತಿ ಆಯಿತು, ಜಾಸ್ತಿ ಆದಲ್ಲ, ಎಲ್ಲ ಕರೆಕ್ಟಾಗಿದೆ. ಇಲ್ಲಿ ಒಂದು ದೋಸೆ ಮಾಡಿದ್ದು ಹರಿ ಹರಿದೋಯ್ತು, ಹಾಗಾಗಿ ಜಾಸ್ತಿ ಅದು, ಇಲ್ಲದಿದ್ದರೆ ಕರೆಕ್ಟಾಗಿ ಆಗ್ತಾಯಿತ್ತು. ಇನ್ನು ಇದನ್ನು ಯಾವುದು ಮೊಟ್ಟೆ ಮೊಟ್ಟೆ ಮಿಕ್ಸ್ ಮಾಡಿದ್ದೇನಲ್ಲ ಅದರಲ್ಲಿ ಮುಳುಗಿಸಿ ಬ್ರೆಡ್ ಕ್ರಮ್ಸಿಗೆ ಮುಗುಳ್ ಮುಳುಗಿಸಿ ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡೋದು.
ಒಂದು ಮೊಟ್ಟೆಯನ್ನು ಈ ರೀತಿ ಕಲಸಿಟ್ಟಿದ್ದೆ ನಾನು. ಅದಕ್ಕೆ ನಾನು ಈ ದೋಸೆಯನ್ನು ಈ ರೀತಿ ಮುಳುಗಿಸ್ತೇನೆ. ಅದರ ನಂತರ ರಸ್ಕಿನ ಹುಡಿ ಉಂಟಲ್ಲ ಅದರಲ್ಲಿ ಈ ರೀತಿ ಮಿಕ್ಸ್ ಮಾಡ್ತೇನೆ. ರಸ್ಕಿನ ಹುಡಿ ಬ್ರೆಡ್ ಕ್ರಮ್ಸ್ ಎರಡು ಕೂಡ ಒಂದೇ ಲೆಕ್ಕ, ಹಾಗಾಗಿ ಯಾವುದರಲ್ಲಿ ಕೂಡ ನಿಮಗೆ ಮಿಕ್ಸ್ ಮಾಡ್ಬೋದು. ಹಾಗೆ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡಿಡ್ತೇನೆ.
ಹಾಗೆ ನಾನಿಲ್ಲಿ ಒಂದು ಮೊಟ್ಟೆ ಯೂಸ್ ಮಾಡ್ತಾ ಇದ್ದೇನೆ. ನಂದು ಎಂಟು ಚಿಕನ್ ರೋಲ್ ಆಗಿದೆ. ಎಂಟು ಚಿಕನ್ ರೋಲಿಗೆ ಒಂದು ಮೊಟ್ಟೆ ಕರೆಕ್ಟಾಗಿ ಆಗ್ತದೆ. ನಾನೊಂದು ಅಂದಾಜಿಗೆ ಮಾಡಿದೆ, ಎಂಟು ಆಗ್ಬೋದು ಅಂತ ಗೊತ್ತಿಲ್ಲ ಇದು, ಆದರೆ ಕರೆಕ್ಟಾಗಿ ಎಂಟಾಗಿದೆ. ನಾವು ನಾಲ್ಕು ಜನ ಇದ್ದ ಕಾರಣ ಎರಡೆರಡು ಥರ ತಿನ್ಬೋ ತಿನ್ಬೋದು ನಮಗೆ. ಹಾಗೆ ನೋಡುವ, ಇನ್ನು ಫ್ರೈ ಮಾಡುವ. ಎಲ್ಲ ರೆಡಿಯಾಗಿದೆ ನೋಡಿ. ಇನ್ನು ಫ್ರೈ ಮಾಡಿದರೆ ಆಯಿತು. ಪ್ಯಾನ್ ಇಟ್ಟಿದ್ದೇನೆ, ಎಣ್ಣೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಹಾಗೆ ನಾನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಗ್ಯಾಸ್ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇಟ್ಟಿದ್ದೇನೆ. ಫಾಸ್ಟ್ ಇಟ್ಟರೆ ಬೇಗ ಕಪ್ಪಾಗ್ತದೆ, ಕಪ್ಪಾಗಬಾರ್ದು, ಕಪ್ಪಾದರೆ ಒಳ್ಳೆಯದಾಗೋದಿಲ್ಲ. ಹಾಗೆ ಕ್ರಿಸ್ಪಿ ಕೂಡ ಆಗಬೇಕು, ಕಪ್ಪು ಕೂಡ ಆಗಬಾರ್ದು. ಒಂದು ಸೈಡು ಫ್ರೈ ಆಗುವಾಗ ಮೆಲ್ಲ ಟರ್ನ್ ಮಾಡಿ ಕೊಡಿ, ಸ್ಪೂನಲ್ಲಿ ಟರ್ನ್ ಮಾಡಿ ಕೊಡಿ. ಹಾಗೆ ಇದು ಫ್ರೈ ಆಗಲಿನು. ಹಾಗೆ ನೋಡಿ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಹಾಗೆ ನಾನು ಯಜಮಾನರದ್ದು ಫ್ರೈ ಮಾಡಲಿಲ್ಲ, ಒಂದು ಅರ್ಧ ದೋಸೆಯಲ್ಲಿ ಕೂಡ ನಾನು ಮಾಡಿದ್ದೇನೆ. ಹಾಗಾಗಿ ಒಂಬತ್ತು ಏನು ಚಿಕನ್ ರೋಲ್ ಆಗಿದೆ.
ಆವಾಗದ ವ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
Plate with lamps.
ಗಂಟೆ ಇವಾಗ ಏಳೂವರೆ ಆಯಿತು.
Plate with lamps.
ಆವಾಗ ತಿಂಡಿ ಎಲ್ಲ ಆದ ನಂತರ ಖುಷಿ ಬಂದ್ಲು.
Plate with lamps.
ಮತ್ತೆ ಅಲ್ಲಿಗೆ ಏನು video cut ಮಾಡಿದೆ.
Plate with lamps.
ತಿಂಡಿ ತುಂಬ super ಆಗಿದೆ, ಎಲ್ಲರಿಗೂ ಕೂಡ ಇಷ್ಟ ಆಗಿದೆ.
Plate with lamps.
ತುಂಬ ಡಿಮ್ಯಾಂಡ್ ಇತ್ತು ಚಿಕನ್ ರೋಲಿಗೆ.
Plate this with plants.
ನನಗೆ ಈ ಮೈದಾಕ್ಕಿಂತ ಗೋಧಿ ಹುಡಿಯಲ್ಲಿ ಮಾಡಿದ್ದು ಇಷ್ಟ ಆಯಿತು.
Plate with plants.
taste ಒಂಥರ ಒಳ್ಳೇದಿತ್ತು ಅಲ್ವಾ ಖುಷಿ?
Plate
ಖುಷಿ ಮತ್ತು ಸಮಿತಿ ಇಲ್ಲಿ ಸಮಿತಿ ಇಲ್ಲಿ ಕೂತ್ಕೊಂಡಿದ್ದಾನೆ ಹೋಮ್ವರ್ಕ್ ಮಾಡಲಿಕ್ಕೆ, ಓದಲಿಕ್ಕೆ.
with plants.
ಖುಷಿ ಇಲ್ಲಿ ಕೂತ್ಕೊಂಡಿದ್ದಾಳೆ, ನಾನು ನಡುವಲ್ಲಿ ಕೂತ್ಕೊಂಡಿದ್ದೇನೆ. ಅವರಿಗೆ ನಾನು ಕೂತ್ಕೊಳ್ಳೋದಿದ್ರೆ ಇಷ್ಟ ಆಗೋದಿಲ್ಲ ಅಂತೆ ಓದಲಿಕ್ಕೆ, ಅದಕ್ಕೆ ನಾನು ಕೂತ್ಕೊಳ್ಳೋದು. ನಾನು ಕೂತ್ಕೊಳ್ಬೇಕು, ನಾನು ಮೊಬೈಲ್ ನೋಡಬಾರ್ದು ಅವರಿಗೆ.
Bore ಆಗ್ತದೆ, ಬೋರ್.
ಮೊಬೈಲ್ ನೋಡುವಾಗ ನಂಜಾಗ್ತದೆ ಅವರಿಗೆ.
ಅಲ್ಲ,
ನಾನೆಲ್ಲಿಯಾದ್ರೂ ಮೊಬೈಲ್ ನೋಡುವಾಗ ಹೇಳುದು ನಿಮಗೆ ಒಳ್ಳೇದು, ನಿಮಗೆ ಒಳ್ಳೇದು, ನಿಮಗೆ ಶಾಲೆಗೆ ಹೋಗ್ಲಿಕ್ಕಿಲ್ಲ, ಕಲೀಲಿಕ್ಕಿಲ್ಲ. ನಾವು ಆ ಸ್ಟೇಜ್ ಕಳೆದು ಬಂದದ್ದು ಹೇಳಿದರೆ ಸಹ ಅವರಿಗೆ ಗೊತ್ತಾಗೋದಿಲ್ಲ. ನಾವು ಆ ಸ್ಟೇಜೆಲ್ಲ ಕಳೆದು ಬಂದದ್ದು ಸಾಕಾಗಿದೆ. ನೀವು ಸ್ವಲ್ಪ ಓದಿ, ನಮಗೆ ಒಳ್ಳೇದು ನಮಗೆ ಒಳ್ಳೇದು ಹೇಳುದು ಎಂತ ಒಳ್ಳೇದು.
ನನ್ನೆಲ್ಲ ನಾಲ್ಕು ವರ್ಷ ಸ್ಕೂಲ್ ಹೋಗ್ಬೇಕು.
ಹ್ಞೂ ಅದು ಇವಾಗ ಸ್ಕೂಲಿಗೆ ಹೋಗುವಾಗ ಮಕ್ಕಳಿಗೆ ಹಾಗೆ ಆಗ್ತದೆ, ಅಯ್ಯೋ ಸ್ಕೂಲ್ ಲೈಫ್ ಒಳ್ಳೇದಿಲ್ಲ ಅಂತ.
ಐದು.
ಸ್ಕೂಲ್ ಲೈಫ್ ಎಲ್ಲ ಕಳ್ದು ಕಳೆದು ಹೌಸಿಂಗ್ ಲೈಫ್ ಬರುವಾಗ ಆಗ್ತದೆ ನಮಗೆ ಮೊದಲಿನ ಲೈಫೇ ಆಗ್ಬೋದು ಅಂತ. ಅದು ಇವಾಗ ಅರ್ಥ ಆಗೋದಿಲ್ಲ, ಅದು ನಮಗೆ ಸಹ ಪ್ರಾಯದಲ್ಲಿ ಅರ್ಥ ಆಗಲಿಲ್ಲ, ಇವಾಗ ಗೊತ್ತಾಗ್ತದೆ ಆ ಲೈಫ್ ಒಳ್ಳೇದು ಅಂತ. ಬೆಳಗಿನಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ನನಗೆ ಪುಲಾವ್. ಇವತ್ತು ಮಕ್ಕಳು ಸ್ಕೂಲಿಗೆಲ್ಲ ಹೋದ ನಂತರ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಶುಕ್ರವಾರ ಜಾಸ್ತಿ ನಾನು ಪುಲಾವ್ ಮಾಡ್ತೇನೆ. ಪುಲಾವ್ ಮಾಡಿದರೆ ಮಕ್ಕಳಿಗೆ ಸ್ಕೂಲಿಗೆ ಕೂಡ ನಾನು ಅದೇ ಕೊಡೋದು. ಮಧ್ಯಾಹ್ನ ನನಗೆ ಕೂಡ ಅದುವೇ ಪುಲಾವೇಯ. ಮತ್ತು ಸಂಜೆ ಮಾಡ್ತೇನೆ ಏನಾದರೂ ತರಕಾರಿಯ ಪದಾರ್ಥ. ನನ್ನ ಚಹಾದಲ್ಲಿ ತುಂಬ ಇರುವೆಗಳು ಕುತ್ಕೊಂಡಿದೆ.
ನಂದು ತಿಂಡಿ ಎಲ್ಲ ತಿಂದಾಯಿತು. ನಾನು ನಿನ್ನೆ ಒಂದು ಇದು ಇದೇನು ಮಿಲ್ಕ್ can ತರಿಸಿದ್ದೆ, ಇದು ಅಂಗಡಿಯಿಂದ ತರಿಸಿದ್ದು, ಆನ್ಲೈನಲ್ಲಿ ಅಲ್ಲ. ಆನ್ಲೈನಲ್ಲಿ ಒಮ್ಮೊಮ್ಮೆ ಕ್ವಾಲಿಟಿ ಒಳ್ಳೇದಿರೋದಿಲ್ಲ, ಮತ್ತು ನಮಗೆ ಗೊತ್ತಾಗೋದಿಲ್ಲ ಅಲ್ಲ, ಅದರಲ್ಲಿ ನೋಡುವಾಗ ಗೊತ್ತಾಗೋದಿಲ್ಲ ಕ್ವಾಲಿಟಿ ಒಳ್ಳೇದುಂಟಾ ಇಲ್ವಾ ಅಂತ. ಇದು ಒಳ್ಳೇದುಂಟು, ಟೂ ಫಿಫ್ಟಿ ಇದಕ್ಕೆ ಇದರಲ್ಲಿ ರೇಟ್ ಹಾಕಿದ್ದಾರೆ. ನಿನ್ನೆ ತಂದು, ನಾನಿಲ್ಲದಿದ್ದರೆ ಖುಷಿಗೆ ಹಾಲು ತರಲಿಕ್ಕೆ ಖುಷಿಗೆ ಹಾಲು ತರಲಿಕ್ಕೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕೊಡ್ತಾ ಇದೆ. ಅದು ತೊಳಿಲಿಕ್ಕೆ ತುಂಬ ಕಷ್ಟ, ಮತ್ತು ಅದು ಏನೋ ಒಂಥರ ಸ್ಮೆಲ್ ಬರುದು. ಅದಕ್ಕೆ ತುಂಬ ಸಮಯ ಆಯಿತು ನಾನು ಇದನ್ನು ತೆಗಿಬೇಕು ತೆಗಿಬೇಕು ಅಂತ. ತೆಗಿಬೇಕು ತೆಗಿಬೇಕಲ್ಲ, ಅವ್ರ ಹತ್ರ ಹೇಳಬೇಕು ಅಂತ ಅಂದ್ಕೊಳ್ಳೋದು, ಮತ್ತು ನನಗೆ ನೆನಪೇ ಇರೋದಿಲ್ಲ. ಹಾಗೆ ಮೊನ್ನೆಯಿಂದ ಒಂದು ವಾರದಿಂದ ಅವ್ರ ಹತ್ರ ಹೇಳ್ತಾ ಇದ್ದೇನೆ, ಒಂದು ಮಿಲ್ಕ್ can ಆಗಬೇಕು ಮಿಲ್ಕ್ can ಆಗಬೇಕು ಅಂತ. ಹಾಗೆ ನಿನ್ನೆ ತಂದಿದ್ದಾರೆ. ಸ್ಟೀಲ್ ಆದರೆ ತೊಳಿಲಿಕ್ಕೆ ಸಹ ಸುಲಭ ಆಗ್ತದೆ, ಕೈ ಹಾಕಿ ಒಳಗಡೆ ಕೈ ಹಾಕಿ ತೊಳಿಬೋದಲ್ವ. ಬಾಟ್ಲಲ್ಲೆಲ್ಲ ಕೈ ಹಾಕಿ ತೊಳಿಲಿಕ್ಕೆ ಆಗೋದಿಲ್ಲ, ಅದು ಬ್ರಷ್ ಹಾಕಿದರೆ ಕೂಡ ಅಷ್ಟೇನು ಕ್ಲೀನ್ ಏನಾಗೋದಿಲ್ಲ. ಅದಕ್ಕೆ ನನಗೆ ಯಾವಾಗಲೂ ಈ ಹಾಲಿನ ಬಾಟ್ಲು ತೊಳೆಯುವಾಗ ಸಿಟ್ಟು ಬರೋದು, ಮತ್ತು ಏನೋ ಒಂಥರ ಸ್ಮೆಲ್, ಅದು ಆ ಸ್ಮೆಲ್ ಕೇಳುವಾಗಲೇ ತಲೆ ತಿರುಗುದು ಅದು. ಓಕೆ, ಇದು ಇದೆಷ್ಟು ಲೀಟ್ರ್ ಇದೆ ಅಂತ ಗೊತ್ತಿಲ್ಲ. ನಾವು ಹಾಲು ಅರ್ಧ ಲೀಟ್ರ್ ತರೋದು ದಿನಕ್ಕೆ. ಮತ್ತು ಯಾರಾದರೂ ಗೆಸ್ಟ್ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಆವಾಗ ನಾನು ಅಕ್ಕನ ಮನೆಯಿಂದ ಅರ್ಧ ಲೀಟ್ರ್ ತರೋದು ಯಾವಾಗಲೂ, ಹೊರಗಡೆಯಿಂದ ತರಿಸ್ತೇನೆ ಹಾಲು. ಯಾರಾದರೂ ಮನೆಯಲ್ಲಿ ನೆಂಟರಿದ್ರೆ ಮಾತ್ರ, ಇಲ್ಲದಿದ್ದರೆ ಅರ್ಧ ಲೀಟ್ರ್ ನಮಗೆ ಸಾಕಾಗ್ತದೆ. ಚಹಾ ಮಾತ್ರ ಮಾಡೋದಲ್ಲ, ಬೆಳಿಗ್ಗೆ ಚಹಾ ಸಂಜೆ ಚಹಾ. ಮತ್ತು ಹಾಲು ನಾವು ಕುಡಿಲಿಕ್ಕೆಲ್ಲ ಯೂಸ್ ಮಾಡೋದಿಲ್ಲ. ನಿಮಗೆ ನಾನು ಆ ವಿಡಿಯೋಸಲ್ಲಿ ಮಾತಾಡುವಾಗ, ಕಿಚನಲ್ಲಿ ಮಾತಾಡುವಾಗ ಪಟ ಪಟ ಅಂತ ಒಂದು ಸೌಂಡ್ ಕೇಳಿಸ್ಬೋದು, ಅದು ನೀರು ಮೇಲಿಂದ ಬೀಳ್ತಾ ಇರೋದು, ಅಲ್ಲಿ ಬಕೆಟ್ ಇಟ್ಟಿದ್ದೇನೆ ಅದರ ಸೌಂಡು. ಹಾಗೆ ನಿನ್ನೆ ಮಾಡಿದ ಚಿಕನ್ ರೋಲ್ ಉಂಟಲ್ಲ, ತುಂಬ ಹೇಳಿದರೆ ತುಂಬ ಟೇಸ್ಟ್ ಆಯಿತು. ನಾನು ಗೋಧಿ ಹುಡಿ ಹಾಕಿದರೆ ಕೂಡ ನನಗೆ ವ್ಯತ್ಯಾಸ ಏನು ಗೊತ್ತಾಗಲಿಲ್ಲ. ಅದಕ್ಕಿಂತ ನನಗೆ ಅಂಗಡಿಯಿಂದ ತಿನ್ ತಿನ್ನಲಿಲ್ವ ಅದಕ್ಕಿಂತ ಟೇಸ್ಟ್ ಆಗಿತ್ತು ನಿನ್ನೆದು. ಹಾಗೆ ನನ್ನ ಯಜಮಾನರಿಗೆ ಶವರ್ಮ ತಿಂದ ಫೀಲ್ ಆಯ್ತಂತೆ. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು, ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ನಾನಿವಾಗ ರೆಸಿಪಿ ಎಲ್ಲ ಮಾಡೋದು ತುಂಬ ಕಮ್ಮಿ. ಸಂಜೆ ಉಂಟಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋದೇ ಇಲ್ಲ ನಾನು. ಯಾಕೆಂತ ಹೇಳಿದರೆ ಮಕ್ಕಳು ತಿಂದರೆ ಸಹ ಅಷ್ಟೇ ತಿನ್ನೋದು, ಅವರೇನು ಜಾಸ್ತಿ ಏನು ತಿನ್ನೋದಿಲ್ಲ. ಹಾಗಾಗಿ ನನಗೆ ಆಗ್ತದೆ ಯಾಕೆ ಅಷ್ಟು ಕಷ್ಟಪಟ್ಟು ಮಾಡೋದು ಅಂತ. ನಾವು ಮಾಡಬೇಕು, ಮಾಡೋದು ಮಾತ್ರ ಅಲ್ಲ, ಪುನಃ ಪಾತ್ರೆ ತೊಳಿಲಿಕ್ಕೆ ಸಿಗ್ತದೆ ಅದರದ್ದು. ಹಾಗೆ ಅದಕ್ಕೆ ನಾನು ಮಾಡೋದೇ ಇಲ್ಲ. ಒಮ್ಮೊಮ್ಮೆ ಹಾಗೆ ಯಜಮಾನರು ಬರುವಾಗ ಒಮ್ಮೊಮ್ಮೆ ಹೊರಗಡೆಯಿಂದ ಏನಾದರೂ ತಿಂದು ಬರ್ತಾರೆ, ಜೋರು ಹಸಿವಾದ ಟೈಮಲ್ಲಿ. ಒಮ್ಮೊಮ್ಮೆ ಲೇಟ್ ಆಗ್ತದಲ್ಲ ಅವ್ರು ಬರುವಾಗ, ಆವಾಗ ನಾಲ್ಕು ಗಂಟೆಗೆ ಚಹಾ ಕುಡಿಯುವಾಗ ಏನಾದರೂ ತಿಂತಾರೆ. ಹಾಗಾಗಿ ಮತ್ತೆ ಮನೆಯಲ್ಲಿ ನಾನೇನು ಮಾಡಿ ಏನಾದರೂ ಮಾಡಿದರೆ ತಿನ್ನೋದಿಲ್ಲ. ಹಾಗಾಗಿ ನಾನು ಮಾಡಿದರೆ ಉಂಟಲ್ಲ ನನಗೆಲ್ಲರೂ ಕೂಡ ತಿನ್ನಬೇಕು, ಮಕ್ಕಳು ಕೂಡ ತಿನ್ನಬೇಕು, ನನ್ನ ಯಜಮಾನರು ಕೂಡ ತಿನ್ನಬೇಕು, ಆದರೆ ನನಗೆ ಇಷ್ಟ ಆಗ್ತದೆ. ಹಾಗಾಗಿ ಇವಾಗ ರೆಸಿಪಿ ರೆಸಿಪಿ ಎಲ್ಲ ಸ್ನ್ಯಾಕ್ಸ್ ಮಾಡೋದು ಬಿಟ್ಟಿದ್ದೇನೆ ಸಂಜೆದು. ಮತ್ತು ಆಲ್ರೆಡಿ ನಾನು ಎನ್ ಎಲ್ಲ ರೆಸಿಪಿ ಉಂಟಲ್ಲ ನಾನು ವೀಡಿಯೋಸಲ್ಲಿ ಹಾಕಿದ್ದೇನೆ. ಮೊದಲಿನ ವೀಡಿಯೋಸ್ ನೀವು ನೋಡಿದರೆ ಗೊತ್ತಾಗ್ಬೋದು. ಆವಾಗ ತುಳು ತುಳು ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ದೆ. ಆಲ್ರೆಡಿ ಎಲ್ಲ ನಾನು ಹಾಕಿದ್ದೇನೆ. ನಾನು ಒಳ್ಳೊಳ್ಳೆ ರೆಸಿಪಿ ಎಲ್ಲ ಹಾಕಿ ಆಗಿದೆ. ಹಾಗಾಗಿ ಏನಾದರೂ ಇದ್ದರೆ ಹಾಕ್ತೇನೆ ನಾನು ಎಡೆಡೆಗೆ ಈ ಥರ ವ್ಲಾಗಲ್ಲಿ. ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.